ವೀಕ್ಷಕರ, ಡಾಕ್ಟರ್ ಗೋವಿಂದಪ್ಪ ಅವರು ಕರ್ನಾಟಕ ಜನಪದ ಅಕಾಡೆಮಿಯಿಂದ ಈ ವರ್ಷದ ಪ್ರಶಸ್ತಿ ಪಡೆದ ಹಿನ್ನೆಲೆಯೊಳಗ ಇದುವರೆಗೂ ಅವರ ಎಲ್ಲ ಜೀವನದ ಕಥೆಯನ್ನ ನಿಮ್ಮ ಮುಂದೆ ಹೇಳ್ಯಾರ. ಜೊತೆಗೆ ಈಗ ಅವರು ತಮ್ಮ ಒಂದು ಕಲೆಯನ್ನ, ಅಂದ್ರೆ ತಮ್ಮ ಒಂದು ಪಾತ್ರದ ಮೂಲಕ ನಿಮ್ಮ ಮುಂದೆ ಒಂದು ಸನ್ನಿವೇಶವನ್ನು ತೋರಿಸ್ತಾರ, ನೋಡೋಣ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಸಾಧೂನಾಂ ದರ್ಶನಂ ಸ್ಮರಿಶನಂ ಸಂಭಾಷಣಂ ಸರ್ವತೀರ್ಥಾನಾಂ ವಂದನಂ ಮೋಕ್ಷದಾಯಕ. ಪವಿತ್ರವಾಗಿರ್ತಕ್ಕಂಥ ಸಾಧುಗಳ ದರ್ಶನದಿಂದ ಬರ್ತಕ್ಕಂಥ ಲಾಭವೇ? ಸಾನ ಸಕಲ ಗುಣಾದಿಗಳು ತಿಳಿದು ದೂ ಅಂತಕ್ಕಂಥ ದುಷ್ಟಗುಣಾದಿಗಳನ್ನು ದೂರ ಮಾಡಿ ತನುಮನ ಧನಾದಿಗಳನ್ನು ಪರಮಾತ್ಮನಿಗೆ ಅರ್ಪಿಸಿ ಇಹಲೋಕದ ಸುಖವನ್ನು ಬಿಟ್ಟು ಪರಲೋಕದ ಮೋಕ್ಷಕ್ಕಾಗಿ ಭಕ್ತವತ್ಸಲನಾಗಿರ್ತಕ್ಕಂಥ ಶ್ರೀರಾಮನ ಪರಮ ಭಕ್ತ ನಾನು ವಾಲ್ಮೀಕಿ ಮಹರ್ಷಿ. ಅನಂತ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಆ ಶ್ರೀರಾಮನ ಪಾದದಲ್ಲಿ ತನುಮನ ದಾನಗಳನ್ನು ಅರ್ಪಿಸಿ ಶ್ರೀರಾಮ ಚರಿತ್ರೆಯನ್ನು ಬರೆದು ಈ ಲೋಕದಲ್ಲಿ ಸುಖ ಕೊಟ್ಟು ಪರಲೋಕದಲ್ಲಿ ಮೋಕ್ಷ ಪ್ರಾಪ್ತಿಗಾಗಿ ಹೋಗ್ತಕ್ಕಂಥ ಇವತ್ತು ವಾಲ್ಮೀಕಿ ಮಹರ್ಷಿಗಳು. ಭೂಲೋಕದಲ್ಲಿ ಅನೇಕ ಸಾಧು ಸಂತಗಳು, ಮನಾಮುನಿಗಳು, ದೇವಋಷಿಗಳು ಆಗಿ ಹೋಗಿದ್ದಾರೆ. ಅದರಲ್ಲಿ ಈ ವಾಲ್ಮೀಕಿ ಮಹರ್ಷಿಗಳು ಶಿವನಾಮ ಸ್ಮರಣೆ, ಹರಿನಾಮ ಸ್ಮರಣೆ, ರಾಮನಾಮ ಎಂಬತಕ್ಕಂಥ ತಾರಕ ಮಂತ್ರವನ್ನು ಬರೆದು ಜನಜಾಗೃತಿಯನ್ನು ಮಾಡಿ ವಾಲ್ಮೀಕಿ ಋಷಿ ಎಂದು ನಾಮಾಂಕಿತವಾಗಿರ್ತಕ್ಕಂಥ ಈ ಋಷಿಗಳು ಘೋರ ಅರಣ್ಯದಲ್ಲಿ ತಪಸ್ಯವನ್ನೇ ಮಾಡಿ ಭಗವಂತನ ಪಾದವನ್ನು ಸೇರಿದಂಥವರು. ಋಷಿಗಳಲ್ಲಿ ಅನೇಕರಾಗಿದ್ದಾರೆ. ವಾಲ್ಮೀಕಿ ಮಹರ್ಷಿಗಳು ಮತ್ತು ಭೃಗು ಮಹರ್ಷಿಗಳು, ವಿಶ್ವಾಮಿತ್ರರು, ಗೌತಮ, ಜಮದಾಗ್ನಿ, ವಸಿಷ್ಠ, ಈ 7 ಮಂದಿ ಋಷಿಗಳಲ್ಲಿ ಪ್ರಥಮವಾಗಿರ್ತಕ್ಕಂತಹ ಪವಿತ್ರವಾದ ಮಹರ್ಷಿಗಳು. ರಾಮನು ಹುಟ್ಟುವುದಕ್ಕಿಂತ ಮುಂಚೆ 6 ತಿಂಗಳ ಮುಂಚೆ ರಾಮಾಯಣವನ್ನು ಬರೆದಂತಹ ಈ ರಾಮಾಯಣ ಪುಸ್ತಕವಾಗಿ ಈ ವಾಲ್ಮೀಕಿ ಮಹರ್ಷಿಗಳ ಪಾತ್ರವನ್ನು ಇವತ್ತು ಅಲೆಮಾರಿ ಬುಡಗಜಂಗ ಸಂಬಂಧಪಟ್ಟಂತಹ ಈ ಅಗುಲಿವೇಷದ ಕಲಾವಿದರ ಪಾತ್ರವು ಇದು ಏನು ರಂಗಸ್ಥಳದಲ್ಲೆಲ್ಲ, ಒಂದು ಸಿನಿಮಾದಲ್ಲೆಲ್ಲ, ಈ ಕೇವಲ ಅಲೆಮಾರಿಗಳ ಮನೆಯಲ್ಲಿ ನಮ್ಮ ಗದಗಿನ ಕ್ಷೇತ್ರ ಕಲಾಕ್ಷೇತ್ರದಿಂದ ಬಂದಕ್ಕಂತ, ಬೆಂಗಳೂರಿನಿಂದ ಬಂದಂತ ಈ ಕಲಾವಿದರು ಗುರುತಿಸಲು ಬಂದಂತ ಮಹಾತ್ಮ ಗಣ್ಯ ವ್ಯಕ್ತಿಗಳಿಗೆ ನಮಸ್ಕರಿಸಿ ಈ ಕಲಾವನ್ನು ಅರ್ಪಿಸಿ ಇವತ್ತು ವಾಲ್ಮೀಕಿ ಮಹರ್ಷಿಗಳ ಚಿಕ್ಕ ಪರಿಚಯವನ್ನು ಹೇಳಿ ಇವತ್ತು ಅನೇಕ ಋಷಿಗಳಲ್ಲಿ ಕೂಡಿ ಆ ಭಗವಂತನ ಪಾದಕ್ಕೆ ಸೇರ್ತಕ್ಕಂಥ ಈ ವಾಲ್ಮೀಕಿ ಋಷಿಗಳ ಪರಿಚಯವನ್ನು ಸಮರ್ಪಣೆ ಮಾಡಿದೆ. ಜೈ ಗುರುದೇವ ಕಿ, ಹರ ಹರ ಮಹಾದೇವ.
ಜಾಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆಯಿಲ್ಲ. ಅತ್ತೆ ಮನೆಗೆ ಸೊಸೆ ಹೋಗ್ಬೇಕಾದ್ರೆ ಅತ್ತೆ ಮನೆಯಲ್ಲಿ ಸೊಸೆ ಯಾಗ ನಡ್ಕೋಬೇಕು ಅಂತಕ್ಕಂಥದ್ದು ಜಾನಪದ ಸಂಗೀತನಲ್ಲಿದೆ. ಆ ಲಕ್ಷ್ಯ ಕೊಟ್ಟು ಕೇಳಿ. ಯಾಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆಯಿಲ್ಲ. ಯಾಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆಯಿಲ್ಲ, ಜಾಲಿಯ ಮರವೂ ನೆರಳಲ್ಲ ಮಗಳೇ, ತಾಯಿಯ ಮನೆಯೋ ಸ್ಥಿರವಲ್ಲ. ತಾಯಿಯ ಮನೆಯೋ ಸ್ಥಿರವಲ್ಲ ಮಗಳೇ, ತಾಯಿಯ ಮನೆಯೋ ಸ್ಥಿರವಲ್ಲ. ಜಾಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆಯಿಲ್ಲ, ಜಾಲಿಯ ಮರವು ನೆರಳಲ್ಲ ಮಗಳೇ, ತಾಯಿಯ ಮನೆಯೋ ಸ್ಥಿರವಲ್ಲ. ಅತ್ತಿಯ ಮನೆಯಾಗ ಒತ್ತಾಗಿ ನೀಡಿದರೆ ಮುತ್ತಾಗಿ ಉಣಬೇಕು ಮಗಳೇ. పైన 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 పైన. దాని కాదు.
ಅತ್ತೆಯ ಮನೆಯಾಗ ಮುತ್ತಾಗಿ ಇರಬೇಕು, ಒತ್ತಾಗಿ ನೀಡಿದರೆ ಉಣಬೇಕು, ಒತ್ತಾಗಿ ನೀಡಿದರೆ ಉಣಬೇಕು ಮಗಳೇ, ಎತ್ತವರ ಕೀರ್ತಿ ತರಬೇಕು, ಎತ್ತವರ ಕೀರ್ತಿ ತರಬೇಕು. ಯಾಲಕ್ಕಿ ಹೂವಿಲ್ಲ, ಸಾಲಕ್ಕೆ ಕೊನೆಯಿಲ್ಲ, ಜಾಲಿಯ ಮರವೂ ನೆರಳಲ್ಲ ಮಗಳೇ, ತಾಯಿಯ ಮನೆಯೂ ಸ್ಥಿರವಲ್ಲ. ಅತ್ತೆ ಮಾವನ ಪಾದ, ತಂದೆ ತಾಯಿಯ ಪಾದ, ಅತ್ತೆ ಮಾವನ ಪಾದ, ತಂದೆ ತಾಯಿಯ ಪಾದ, ಮತ್ತೆ ಗಂಡನ ಪಾದ ಶ್ರೀಪಾದ, ಮತ್ತೆ ಗಂಡನ ಪಾದ ಶ್ರೀಪಾದ ಮಗಳೇ, ಇದರಲ್ಲಿ ಇರುವುದು ಕೈಲಾಸ. ಯಾಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆಯಿಲ್ಲ, ಜಾಲಿಯ ಮರವು ನೆರಳಲ್ಲ ಮಗಳೇ, ತಾಯಿಯ ಮನೆಯೋ ಸ್ಥಿರವಲ್ಲ, ತಾಯಿಯ ಮನೆಯೋ ಸ್ಥಿರವಲ್ಲ, ತಾಯಿಯ ಮನೆಯೋ ಸ್ಥಿರವಲ್ಲ.
ಕೇಳಿದ್ರಲ್ಲ ವೀಕ್ಷಕರೇ, ಇದುವರೆಗೂ ಡಾಕ್ಟರ್ ಗೋವಿಂದಪ್ಪ ಅವರು ಮತ್ತೆ ಅವರ ಕುಟುಂಬದವರು ತಮ್ಮ ಎಲ್ಲ ಕಲಾ ಪ್ರದರ್ಶನದ ಜೊತೆಗೆ ತಮ್ಮ ಮನಸ್ಸು ಬಿಚ್ಚಿ ತಮ್ಮಲ್ಲಿರುವಂತಹ ತಮ್ಮ ಎಲ್ಲ ವಿಚಾರಗಳನ್ನ ನಮ್ಮ ಜೊತೆಗೆ ಹಂಚಿಕೊಂಡ್ರು. ಗೋವಿಂದಪ್ಪ ಅವರಿಗೆ ಮತ್ತು ಈ ಎಲ್ಲ ಕಲಾವಿದರಿಗೆ ಆ ಭಗವಂತ ಆಯುಷ್ಯ, ಆಯುರಾರೋಗ್ಯ, ಭಾಗ್ಯ ಎಲ್ಲ ಕರುಣಿಸಲಿ. ಅವರು ಕಲಾವಿದರಾಗಿ ಇನ್ನೂ ಹೆಚ್ಚು ಬೆಳೀಲಿ. ಅವರಿಗೆ ಸಂಘ ಸಂಸ್ಥೆಗಳು, ಸಮಾಜ, ಸರ್ಕಾರ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅವರನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹ ಪ್ರಶಸ್ತಿಗಳನ್ನ ನೀಡಲಿ ಅಂತ ನಿಮ್ಮೆಲ್ಲರ ಪರವಾಗಿ ನಾನು ಆಶೆ ಮಾಡ್ತೀನಿ. ನಮಸ್ಕಾರ.
ನಮಸ್ಕಾರ.
ಜೈ ಹಿಂದ್, ಜೈ ಕರ್ನಾಟಕ.
ಮುಗೀತು.